ಎಲ್ರಿಗೂ ಜೈ ಭೀಮ್. ಸ್ನೇಹಿತರೆ, ಇವತ್ತು ನಮ್ಮ ಕ್ರಾಂತಿಕಾರಿ ಪಥ ಪದಯ ಪಾದಯಾತ್ರೆಯ ಮುಂದುವರೆದ ಭಾಗ ಕ್ರಾಂತಿಕಾರಿ ರಥಯಾತ್ರೆ. ಮೊದಲನೇ ಹಂತದಲ್ಲಿ ಸುಮಾರು ಹದಿನೇಳು ದಿವಸ ಪ್ರೊಫೆಸರ್ ಹರಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಹರಿಹರದ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಕಾಲ್ನಡಿಗೆ ಜಾಥವನ್ನ ಮಾಡಿ ಈ ಸರ್ಕಾರ, ಈ ಮಾನಗೇಡಿ ಸರ್ಕಾರವನ್ನ ಎಚ್ಚರಿಸುವಂತ ಕೆಲಸವನ್ನ ಮಾಡಿದೀವಿ. ಸರ್ಕಾರ ನಾವು ಒಳ ಮೀಸಲಾತಿ ಇಲ್ಲದೆ ಬ್ಯಾಕ್ಲಾಗ್ ತುಂಬೋದಿಲ್ಲ, ಹೊಸ ನೇಮಕಾತಿ ಮಾಡೋದಿಲ್ಲ, ಪ್ರಮೋಷನ್ಸ್ ಕೊಡಲ್ಲ ಅಂತ ಬಾಯಿ ಮಾತಲ್ಲಿ ಪಾದಯಾತ್ರೆ ಸಂದರ್ಭದಲ್ಲಿ ನಮಗೆ ಮಾತು ಕೊಡ್ತು. ಆದ್ರೆ ಈ ನೈವಂಚಕ ಸರ್ಕಾರ ಎಂತ ಮೋಸ ಮಾಡ್ತಾ ಇದೆ ಅಂತಂದ್ರೆ, ವಿತೌಟ್ ಬ್ಯಾಕ್ಲಾಗ್ ಎಲ್ಲ ಪ್ರಮೋಷನ್ಗಳನ್ನ ಮತ್ತೆ ಹೊಸ ಹೊಸ ನೇಮಕಾತಿಗಳನ್ನ ಹಾಗೆ ಬ್ಯಾಕ್ಲಾಗ್ಗಳನ್ನ ಕೂಡ ತುಂಬುವಂತಹ ಒಂದು ದುಷ್ಟ ಪ್ರಯತ್ನಕ್ಕೆ ಕೈ ಹಾಕ್ತು. ಮತ್ತೆ ನಮ್ಮ ಸುಮಾರು ಹದಿನಾಲ್ಕು ಹದಿನೈದು ದಿವಸದ ಅನಿರ್ದಿಷ್ಟಾವಧಿಯಂತಹ ಧರಣಿ ಕಾರ್ಯಕ್ರಮದ ಸಂದರ್ಭದಲ್ಲಿ ನಾವು ಹಾಗೆ ಮಾಡೋದಿಲ್ಲ ಅನ್ನುವಂತಹ ಒಂದು ಆದೇಶವನ್ನ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಬಿಡುಗಡೆ ಮಾಡಿದ್ರು. ಆದ್ರೆ ಇನ್ನೂ ಬಾಕಿ ಏನು ಅಂತಂದ್ರೆ, ಬಡ್ತಿ ಮೀಸಲಾತಿಯ ಮೂಲಕ ಬಡ್ತಿ ಬಡ್ತಿ ನೇಮಕಾತಿಗಳ ಮೂಲಕ ಬ್ಯಾಕ್ಲಾಗ್ ಅಲ್ಲಿ ಯಾವ್ದಾವ್ದೆಲ್ಲ ಪೋಸ್ಟಿಂಗ್ಸ್ ಡ್ಯೂಸ್ ಇದೆ ಅದೆಲ್ಲವನ್ನೂ ಕೂಡ ಈ ಬಡ್ತಿ ಮೂಲಕ ಫಿಲಪ್ ಮಾಡ್ಬಿಟ್ಟು ಮತ್ತೆ ಒಳ ಮೀಸಲಾತಿಯನ್ನ ಜಾರಿ ಮಾಡಿದ್ರೆ ನಿಮಗೆ ಖಾಲಿ ಚಿಪ್ಪಲ್ಲ, ಅದ್ರೊಳಗಡೆ ಒಂದಿಷ್ಟು ಏನು ಅಳಸಲನ್ನ ಯಾರೋ ತಿಂದು ಬಿಟ್ಟಿದ್ದು ಒಂದಷ್ಟು ಅಳಸಲನ್ನ ಸಿಗ್ಬೋದು ಅಷ್ಟೇ, ಬಿಟ್ರೆ ಹೊಟ್ಟೆ ತುಂಬ ಹೊಟ್ಟೆ ಹಸಿದವನಿಗೆ ಹೊಟ್ಟೆ ತುಂಬ ಊಟ ಅಂತೂ ಸಿಗಕ್ಕೆ ಸಾಧ್ಯ ಇಲ್ಲ. ಸೊ ಈಗ ನಾವು ಕೊನೆ ಹಂತವಾಗಿ ಈ ಸರ್ಕಾರವನ್ನು ಎಚ್ಚರಿಸಿ ನಾವು ಈ ಹೋರಾಟವನ್ನು ಪ್ರಾರಂಭ ಮಾಡಿದೀವಿ. ಚಾಮರಾಜನಗರದಿಂದ ಚಾಮರಾಜನಗರದಿಂದ ಹೊರಟು ರಾಜ್ಯದ ಇಪ್ಪತ್ತೇಳು ಜಿಲ್ಲೆಗಳನ್ನು ತಲುಪ್ತೀವಿ ಅರವತ್ತು ದಿವಸ. ನಾವೀಗ ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಮತ್ತೆ ಉತ್ತರ ಕನ್ನಡ ಈ ನಾಲ್ಕು ಜಿಲ್ಲೆಗಳನ್ನ ಸಂಪರ್ಕ ಮಾಡ್ತಾ ಇಲ್ಲ. ಅದು ಬಿಟ್ರೆ ಚಾಮರಾಜನಗರದಿಂದ ಪ್ರಾರಂಭ ಮಾಡಿ ಚಾಮರಾಜನಗರ, ಮೈಸೂರು, ಮಂಡ್ಯ, ಹಾಸನ್, ಶಿವಮೊಗ್ಗ, ಹಾವೇರಿ, ಗದಗ, ಧಾರವಾಡ, ಹುಬ್ಳಿ, ಬೀದರ್, ರಾಯಚೂರು, ಗುಲ್ಬರ್ಗ ಮತ್ತೆ ಕೊಪ್ಪಳ, ಹೀಗೆ ಕೋಲಾರದವರೆಗೂ, ಬೀದರ್ ಟು ಕೋಲಾರ್, ಚಾಮರಾಜನಗರದಿಂದ ಬೀದರ್, ಬೀದರಿಂದ ಕೋಲಾರ್, ಈ ನಾಲ್ಕು ಯಾವುದೋ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಕೊಡಗು ಮತ್ತೆ ಉಡುಪಿ ಜಿಲ್ಲೆಯನ್ನು ಬಿಟ್ಟು ಇನ್ನು ಉಳಿದಂತೆ ಇಪ್ಪ ಇಪ್ಪತ್ತೇಳು ಜಿಲ್ಲೆಗಳಲ್ಲಿ ಅರವತ್ತು ದಿವಸಗಳ ಸಂಚಾರ ಮಾಡಿ ಈ ರಾಜ್ಯ ಸರ್ಕಾರದ ಮೋಸದ ಬಗ್ಗೆ ಜನಜಾಗೃತಿಯನ್ನು ಮೂಡಿಸಿ ಕೊನೆಗೆ ಏಪ್ರಿಲ್ ಮೇ ಜೂನ್ ಜೂನ್ ಒಂಬತ್ತನೇ ತಾರೀಕು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮದಿನಾಚರಣೆ. ಅವತ್ತು ಫ್ರೀಡಂ ಪಾರ್ಕ್ನಲ್ಲಿ ಬಹಳಷ್ಟು ಲಕ್ಷಾಂತರ ಜನ ಸೇರೋದ್ರ ಮೂಲಕ ಈ ಸರ್ಕಾರಕ್ಕೆ ಕಡೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಅವತ್ತೇನಾದ್ರೂ ನೀವು ಆ ಅವಧಿಯ ಒಳಗಡೆ, ನೀವು ಅರವತ್ತು ದಿವಸ ಅಂತ ಕೇಳಿದಿರಿ, ಅರವತ್ತು ದಿವಸದ ನಂತರ ಮಾಡಬೇಕು ಅಂತೇನಿಲ್ಲ. ನೀವು ಕೇಳಿದಂತ ಅವಧಿಯ ಒಳಗಡೆ ಯಾವಾಗ ಬೇಕಾದ್ರೆ ಮಾಡೋದು, ನಾಳೆನೂ ಕೂಡ ಮಾಡ್ಬೋದು. ಈ ಸರ್ಕಾರಕ್ಕೆ ಏನಾದ್ರೂ ಒಂದು it's my challenge ಅಂತ ಎಷ್ಟೋ ಸಾರಿ ಹೇಳಿದೀವಿ. ಸರ್ಕಾರಕ್ಕೆ ತಾಕತ್ತಿದ್ರೆ ನಮ್ಮ ಹತ್ರ ಲೀಗಲ್ ಡಿಪಾರ್ಟ್ಮೆಂಟ್, ಇಡೀ ಕರ್ನಾಟಕ ಸರ್ಕಾರದ ಲೀಗಲ್ ಡಿಪಾರ್ಟ್ಮೆಂಟ್ ಕರ್ಕೊಂಡು ಒನ್ ಅವರ್ ನಮ್ಮ ಜೊತೆ ಡಿಸ್ಕಷನ್ ಕೂತ್ಕೊಳ್ಳಿ.
ಈ ಒಳ ಮೀಸಲಾತಿ ಹೆಂಗೆ ಜಾರಿ ಮಾಡ್ಬೋದು, ಅದರಲ್ಲಿರುವಂತಹ ಏನು ಲೀಗಲ್ ಡಿಫಿಕಲ್ಟೀಸ್ ಅಂತ ಏನ್ ಹೇಳ್ತಾರಲ್ಲ, ಅದು ಯಾವ ಡಿಫಿಕಲ್ಟು ಅಲ್ಲ, ಅದನ್ನ ಒನ್ ಅವರ್ ಅಲ್ಲಿ ಸಾಲ್ವ್ ಮಾಡ್ಕೊಡ್ತೀವಿ. ಆ ಒನ್ ಅವರ್ ಸಾಲ್ವ್ ಮಾಡ್ತೀವಿ ಅಂತ ನಾವ್ ಹೇಳ್ತಾ ಇದೀವಿ. ಆದ್ರೆ ಇವರು ಅರವತ್ತು ದಿವಸ ಟೈಮ್ ಕೇಳ್ತಾ ಇದಾರೆ. ಓಕೆ, ಅರವತ್ತು ದಿವಸನೂ ಕಾಯ್ತೀವಿ ನಾವೀಗ. ನಮಗ್ ತಾಳ್ಮೆ ಅನ್ನೋದಿದೆ. ತಾಳ್ಮೆಯ ಕಟ್ಟೆ ಅರವತ್ತು ದಿವಸದ ನಂತರ ಹೊಡೆದ್ರೆ ಈ ಸರ್ಕಾರದ ಹೆಣ ಎತ್ತವರೆಗೂ ಬಿಡೋದಿಲ್ಲ. ಆ ಮಟ್ಟದ ಒಂದು ಶಕ್ತಿ ಈಗಾಗಲೇ ಕ್ರೋಢೀಕರಣ ಆಗಿದೆ. ಇಡೀ ರಾಜ್ಯದಾದ್ಯಂತ ಈ ಸರ್ಕಾರದ ಮೋಸದ ವಿರುದ್ಧ ನಾವು ಎಚ್ಚರವನ್ನ ಮಾಡ್ತಾ ಎಲ್ಲ ಕಡೆ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತೀವಿ. ನಾವು ಬೆಂಗಳೂರು ತಲುಪೋ ಒಳಗಡೆ ಒಳ ಮೀಸಲಾತಿ ಜಾರಿ ಆಗಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಈ ಸರ್ಕಾರದ ಬುಡವನ್ನೇ ಅಲ್ಲಾಡಿಸುವಂತ ಒಂದು ಕೆಲಸವನ್ನ ಖಂಡಿತವಾಗ್ಲೂ ನಾವೆಲ್ಲರೂ ಮಾಡ್ತೀವಿ. ಈ ಹೋರಾಟದಲ್ಲಿ ನಮ್ಮೆಲ್ಲರೂ ಕೂಡ ಜೊತೆಲಾಗಿರಿ. ಒಂದೊಂದು ಜಿಲ್ಲೆಗಳಲ್ಲಿ ಎರಡೆರಡು ದಿವಸ ಅಥವಾ ಮೂರ್ ಮೂರು ದಿವಸ, ಕೆಲವು ಜಿಲ್ಲೆ ನಾಲ್ಕು ದಿವಸಗಳು ಸಂಚಾರ ಮಾಡ್ತೀವಿ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ಈಗ ಬೆಳಗಾಂ ಬೆಳಗಾಂ ಹನ್ನೊಂದು ತಾಲೂಕುಗಳು, ಹನ್ನೊಂದು ತಾಲೂಕನ್ನು ನಾವು ಸಂಪರ್ಕ ಮಾಡಬೇಕು. ಬೀದರ್ ಒಂಬತ್ತು ತಾಲೂಕು, ಹಾಗೆ ಗುಲ್ಬರ್ಗ ಎಂಟು ತಾಲೂಕು, ತುಮಕೂರು ಹತ್ತು ತಾಲೂಕು. ಈ ರೀತಿಯಾಗಿರುವಾಗ ನಾವೆಲ್ಲಾ ತಾಲೂಕುಗಳನ್ನ ಭೇಟಿ ಮಾಡಬೇಕು ಅಂದ್ರೆ ಮೂರ್ ಮೂರು ದಿವಸ, ನಾಲ್ಕು ನಾಲ್ಕು ದಿವಸ ಕೂಡ ನಾವು ಟೈಮ್ ಕೊಡೋಕೆ ರೆಡಿ ಇದ್ದೀವಿ. ಮನೆ, ಮಕ್ಕಳು, ಹೆಂಡತಿ ಅದೆಲ್ಲ ಏನಿಲ್ಲ, ಎರಡು ತಿಂಗಳು ಇಡೀ ಹೋರಾಟದಲ್ಲಿ ನಾವು ಭಾಗವಹಿಸ್ತೀವಿ. ನೋಡಿ, ಇಷ್ಟೂ ಜನ ನಾವೇನ್ ಇಲ್ಲಿ ಭಾಗವಹಿಸಿದೀವಲ್ಲ, ಇಷ್ಟೂ ಜನ ಪಾದಯಾತ್ರೆಯಲ್ಲಿ ಬಂದಂತವ್ರು ಮತ್ತೆ ಎರಡು ತಿಂಗಳು ಕಂಟಿನ್ಯೂ ಆಗ್ತಾ ಇದೀವಿ. ನಾವೊಂದು ಮಾತು ಕೊಟ್ಟಿದ್ದೀವಿ, ಒಳ ಮೀಸಲಾತಿ ಜಾರಿ ಆಗದ ಹೊರತು, ಆ ರಿಸಲ್ಟ್ ಅನ್ನ ಈ ಕರ್ನಾಟಕ ಜನಕ್ಕೆ ನಾವು ಕೊಡದ ಹೊರತು ನಾವು ಮನೆಗಳಲ್ಲಿ ಶಾಶ್ವತ ಉಳಿಯೋರಲ್ಲ. ಒಂದ ನಾವೇ ಹೆಣ ಆಗ್ಬೇಕು, ಇಲ್ಲ ಈ ಸರ್ಕಾರ ಹೆಣ ಆಗ್ಬೇಕು ಅನ್ನೋ ಚಾಲೆಂಜ್ ನಮ್ದು. ಅದರಂತೆ ನಾವು ಮಾಡ್ತೀವಿ. ನಮ್ಮ ಹೋರಾಟದಲ್ಲಿ ಕೈ ಜೋಡಿಸ್ತಾ ಇರುವಂತಹ ಲಕ್ಷಾಂತರ ಜನಕ್ಕೆ, ಅವರ ಉದ್ಯೋಗಸ್ಥರು, ನಿರುದ್ಯೋಗಿಗಳು, ಯೂನಿವರ್ಸಿಟಿ ಸ್ಕಾಲರ್ಸು, ಮತ್ತೆ ಪ್ರೊಫೆಸರ್ಗಳು, ಸರ್ಕಾರದ ಎಲ್ಲ ಇಲಾಖೆಯ ಏನ್ ನೌಕರಿದಾರ ಎಲ್ಲರ ಸಪೋರ್ಟ್ ಬಹಳ ಅದ್ಭುತವಾಗಿದೆ. ಸ್ಟೂಡೆಂಟ್ಸ್ ನಮ್ ಜೊತೆಗಿದ್ದಾರೆ, ಮತ್ತೆ ಯೂತ್ ನಮ್ ಜೊತೆಲಿದ್ದಾರೆ. ಎಲ್ಲರ ಬೆಂಬಲದಿಂದ ಈ ಸಾರಿ ಸರ್ಕಾರಕ್ಕೆ ಕಟ್ಟ ಕಡೆ ಎಚ್ಚರಿಕೆಯನ್ನು ಕೊಡ್ತಾ ಹೋಗ್ತಾ ಇದೀವಿ. ಮತ್ತೆ ನಮ್ಮ ಸಮುದಾಯದ ಕೆ ಎಚ್ ಮುನಿಯಪ್ಪ ಏನು ಆಹಾರ ಇಲಾಖೆ ಸಚಿವ ಮತ್ತೆ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಅವರಿಬ್ಬರಿಗೂ ನಾವು ಹೇಳ್ತಾ ಇರುವಂತದ್ದು, ಈ ಜಾತಿ ಹೆಸರು ಹೇಳ್ಕೊಂಡು ನಾಟಕ ಮಾಡೋದನ್ನ ಬಿಟ್ಬಿಡ್ರಿ. ನೀವು ಮಿನಿಸ್ಟ್ರೇ ಆಗಿರ್ಲಿ, ನೀವು ಮಿನಿಸ್ಟ್ರೇ ಆಗಿರ್ಲಿ, ನೀವು ಸಿ ಎಂ ಎ ಆಗಿ ನಾಳೆ ಬೆಳಗ್ಗೆ ಪರವಾಗಿಲ್ಲ. ಆದ್ರೆ ಈ ಸಮುದಾಯಕ್ಕೆ ಸಿಗ್ತಾ ಇರುವಂತ ನ್ಯಾಯವನ್ನ ಕೊಡ್ಲೇ ಇಲ್ಲ ಅಂತಂದ್ರೆ ನಾವು ಬೆಂಗಳೂರು ಬರೋ ಅಷ್ಟೊತ್ತಿಗೆ ನೀವು ಏನೋ ಬಡ್ತಿ ಆ ನೇಮಕಾತಿಗಳನ್ನ ಸ್ಟಾಪ್ ಮಾಡುವಂತ ಆದೇಶವನ್ನ ನಮಗೆ ಕಳಿಸ್ಕೊಡದೆ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮನೆಗೆ ನುಗ್ತೀವಿ. ನೀವು ಯಾವ ಮಿನಿಸ್ಟರ್ನ ಆಗಿರಿ, ಹಂಡ್ರೆಡ್ ಪರ್ಸೆಂಟ್ ಆ ಕೆಲಸ ಮಾಡ್ತೀವಿ. ಈ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಮತ್ತೆ ಎಚ್ ಸಿ ಮಹದೇವಪ್ಪ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಹೇಳ್ತಾ ಇರುವಂತದ್ದು, ಈ ಏನು ಅನ್ಯಾಯ ಮಾಡ್ತಾ ಇದ್ದೀರಾ, ನಿಮ್ಮ ಅಹಂಕಾರ ದರ್ಪವನ್ನ ಕಟ್ಟಿಟ್ಟು ಬಡ್ತಿಯನ್ನ ಕೂಡಲೇ ಸ್ಟಾಪ್ ಮಾಡಬೇಕು. ಎರಡು ದಿವಸ ಟೈಮ್ ಕೊಡ್ತೀವಿ. ಚಾಮರಾಜನಗರದಾಗಿದ್ದೀವಿ ಅಂತ ನೀವು ಮನೇಲಿ ನೆಮ್ಮದಿಯಾಗಿ ಮಲ್ಗ ಮಲ್ಗಂಗಿಲ್ಲ. ನಿಮ್ಮ ಟಿ ನರಸೀಪುರದ ಮನೆಗೂ ಬರ್ತೀವಿ, ನಿಮ್ ಸದಾಶಿವನಗರದ ಮನೆಗೂ ಬರ್ತೀವಿ. ನಾವೇ ಬರಬೇಕು ಅಂತಿಲ್ಲ, ಲಕ್ಷಾಂತರ ಜನ ಇದ್ದಾರೆ. ಯಾರಾದ್ರೂ ನಿಮ್ಮ ಮನೆಗೆ ಬಂದು ನಿಮ್ಮನ್ನ ಮುತ್ತಿಗೆ ಹಾಕುವಂತ ಕೆಲಸಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅಂತ ಎಚ್ಚರಿಕೆಯನ್ನ ಕೊಡ್ತಾ ನಾವೀಗ ನಮ್ಮ ರಥಯಾತ್ರೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಬೆಂಬಲ, ಸಹಕಾರ, ಸಲಹೆ, ಸೂಚನೆ, ಆಶೀರ್ವಾದ ಎಲ್ಲರೂ ನಮ್ಮ ಮೇಲೆ ಇರಲಿ. ನಾವೀಗ ಹೊರಡೋಣ ಏನಪ್ಪ? ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಮೂವ್ ಮಾಡಿ ಬಸ್, ಮೂವ್ ಮಾಡಿ, ಮೂವ್ ಮಾಡಿ, ಮೂವ್ ಮಾಡಿ.
ಕ್ರಾಂತಿಕಾರಿ ರಥಯಾತ್ರೆಯನ್ನು ಮುನ್ನಡೆಸೋಣ, ಕ್ರಾಂತಿಕಾರಿ ರಥಯಾತ್ರೆಯನ್ನು ಮುನ್ನಡೆಸೋಣ, ಸಮುದಾಯಕ್ಕಾಗಿ ಜಾಗೃತಿ ಮೂಡಿಸೋಣ, ಸಮುದಾಯದ ಋಣವನ್ನು ತೀರಿಸೋಣ.
ಮೂಡಿಸೋಣ, ಮೂಡಿಸೋಣ.
ಹತ್ಕೊಳ್ಳಿ ಹಂಗೆ, ಅದಂಗೆ ಬರ್ರಿ.
ಮೀಸಲಾತಿ ಪಡೆಯೋಣ,
ಬಸ್ ಹತ್ಕೊಳ್ಳಿ, ಬಸ್ ಹತ್ಕೊಳ್ಳಿ, ಬಸ್ ಹತ್ಕೊಂಡೆ ಹೋಗಿ ಸ್ಲೋಗನ್ ಅಲ್ಲಿ ಬಸ್ ಹತ್ಕೊಳ್ಳಿ.
ನಮ್ಮಯ ಹಕ್ಕನ್ನು ಪಡೆಯೋಣ,
ನೀವು ಬನ್ನಿ ಮುಂದೆ.
ಹೋರಾಟಕ್ಕೆ ಜಯವಾಗಲಿ.
ಹಂಗೆ ಇಡ್ಕೊಳ್ಳಿ, ಹಂಗೆ ಇಡ್ಕೊಳ್ಳಿ, ಹಂಗೆ. ನಮಸ್ತೆ, ನಮಸ್ತೆ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಓಯ್, ಕ್ಲೀನಾ?
ಜೈ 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 ಜೈ
ಏನಿಲ್ಲ, ಯಾವ್ದು ಬಿಟ್ಟಿಲ್ಲ.
ಜೈ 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 ಭೀಮ್.
ಹತ್ರಪ್ಪ ಅತ್ತೆ,
ಜಾರಿಯಾಗಲಿ, ಜಾರಿಯಾಗಲಿ.
ಆ ಗ್ಲಾಸ್ ತಕೊಂಡು ಇದು ಮಾಡಕ್ಕೆ ಹೇಳು. ತಗೋ ತಗೋ, ಇದು ತಗೊಳ್ಳು. ಹಾ, ಏನ್ ಬೇಡ, ಮಡಿಕೋ ಮಡಿಕೋ. ಬೆಳಗ್ಗೆ ಅಲ್ಲಿ ಎಲ್ಲ ಕೆಲಸ. ಹುಡುಗ, ಓಯ್, ಅದಲ್ಲ, ಅವ್ರ ಅವ್ರ ಹತ್ರ ಕೊಡು. ಇಟ್ಕೋ ಅದನ್ನು ಆನ್ ಆಯ್ತು.